ಟಿ ಇ ಟಿ ಪರೀಕ್ಷೆ ಬರೆಯುವ ವಿವಿಧ ಪರೀಕ್ಷೆಗಳನ್ನು ಎದುರಿಸುತ್ತಿರುವ ಸ್ಪರ್ಧಾರ್ಥಿಗಳೇ, ನಿಮಗಿದು ನಮಸ್ಕಾರ. ನಿನ್ನೆ ದಿನ ನಾನು ಸಂವಿಧಾನ ಸಾಮಾನ್ಯ ಜ್ಞಾನದಲ್ಲಿ ನಮಗಿರುವ ಜ್ಞಾನದ ಬಗ್ಗೆ ಒಂದಿಷ್ಟು ಅಂಶಗಳನ್ನು ತಂದಿದ್ದೆ. ಬಹುತೇಕ ಎಲ್ಲರೂ ಅಭ್ಯಾಸ ಮಾಡಿರ್ತೀರ. ನನ್ನದೊಂದು ಚಿಕ್ಕ ಪ್ರಯತ್ನವಷ್ಟೆ. ನೀವು ಪರೀಕ್ಷೆ ಎದುರಿಸುವಾಗ ಒಂದು ವೇಳೆ ಇದು ನೆನಪಿಗೆ ಬಂದರೆ ನನ್ನ ಶ್ರಮವು ಸಾರ್ಥಕ ಎಂದುಕೊಳ್ಳುತ್ತೇನೆ. ಮತ್ತೊಂದು ವಿಡಿಯೋ ಸಂವಿಧಾನ ಸಾಮಾನ್ಯ ಜ್ಞಾನ ಈ ವಿಷಯದ ಹಿನ್ನೆಲೆಯಲ್ಲಿ ಇದು ನಾಲ್ಕನೇ ಸಂಚಿಕೆ. ಸಂವಿಧಾನದ ಪೀಠಿಕೆಯನ್ನು ನಾವು ನೋಡೋದಾದರೆ, ಮಾನವ ತನ್ನ ಸರ್ವತೋಮುಖ ಪ್ರಗತಿಗಾಗಿ ವಿವಿಧ ಬಗೆಯ ವ್ಯವಸ್ಥೆ ಹಾಗೂ ಸಂಸ್ಥೆಗಳನ್ನು ಸ್ಥಾಪಿಸಿಕೊಂಡಿದ್ದಾನೆ. ಅಂತಹ ವ್ಯವಸ್ಥೆ ಹಾಗೂ ಸಂಸ್ಥೆಗಳಲ್ಲಿ ರಾಜ್ಯವು ಒಂದಾಗಿದೆ. ನಿರ್ದಿಷ್ಟ ಭೂಪ್ರದೇಶದಲ್ಲಿ ಸಂಘಟಿತರಾಗಿ ವ್ಯವಸ್ಥಿತ ಜೀವನ ನಡೆಸುವ ಜನಸಮುದಾಯವೇ ರಾಜ್ಯ. ರಾಜ್ಯದ ಉದ್ದೇಶ ಜನಕಲ್ಯಾಣವೇ ಆಗಿದ್ದು, ರಾಜ್ಯ ತನ್ನ ಉದ್ದೇಶದ ಗುರಿ ಸಾಧನೆಗಾಗಿ ಸರ್ಕಾರ ಎಂಬ ಸಾಧನಯಂತ್ರವನ್ನು ಆಶ್ರಯಿಸಿರುತ್ತದೆ. ಈ ಸರ್ಕಾರವು ವ್ಯವಸ್ಥಿತ ಜೀವನ ಕ್ರಮವನ್ನು ಮಾನವನಿಗೆ ಒದಗಿಸಬೇಕಾದರೆ ಕೆಲವೊಂದು ನೀತಿ ನಿಯಮಗಳ ಅಗತ್ಯವಿದೆ. ಈ ಬಗೆಯ ನೀತಿ ನಿಯಮಗಳ ಸಮುದಾಯವನ್ನೇ ಸಂವಿಧಾನ ಎಂದು ಕರೆಯಲಾಗುತ್ತದೆ. ಅಂದರೆ ಸಂವಿಧಾನವು ರಾಜ್ಯದ ಉಸಿರಾಗಿದ್ದು, ಸಂವಿಧಾನವನ್ನು ಒಂದು ರಾಜ್ಯದ ಸರ್ವಶ್ರೇಷ್ಠವಾದ ಕಾನೂನು ಎಂದು ಕರೆಯಲಾಗಿದೆ. ಇಲ್ಲಿ ಸಂವಿಧಾನವನ್ನು, ಇಲ್ಲಿ ರಾಜ್ಯ ಅನ್ನೋ ಪದವನ್ನು ರಾಜ್ಯಶಾಸ್ತ್ರಜ್ಞರ ದೃಷ್ಟಿಯಲ್ಲಿ ನೋಡಬೇಕೇ ಹೊರತಾಗಿ ನಮ್ಮ ಸಂಕುಚಿತ ಮನೋಭಾವನೆಯಿಂದಲ್ಲ. ಪ್ರಪಂಚ ಎಂಬ ಪದವನ್ನು ನಾವು ನೋಡಿಕೊಂಡಾಗ ಎಲ್ಲವೂ ಒಂದು ದೇಶಗಳನ್ನು ಇವರು ರಾಜ್ಯ ಎಂದು ಸಂಬೋಧಿಸ ಸಂಬೋಧನೆ ಮಾಡುತ್ತಾರೆ. ಕನ್ಫ್ಯೂಸ್ ಯಾರು ಮಾಡ್ಕೊಳ್ಬಾರ್ದು.
ರಾಜ್ಯದ ಎಲ್ಲ ಕಾನೂನುಗಳು ಸಂವಿಧಾನದ ಚೌಕಟ್ಟಿಗೆ ಒಳಪಡದಿದ್ದರೂ ಸಹ ರಾಜ್ಯದಲ್ಲಿನ ಬಹು ಮುಖ್ಯವಾದ ನಿಯಮಗಳ ನಿಯಮಗಳು ಸಂವಿಧಾನದ ಚೌಕಟ್ಟಿಗೆ ಬರುತ್ತವೆ. ಅಂತಹ ಬಹುಮುಖ್ಯ ನಿಯಮಗಳ ಒಟ್ಟು ಗುಂಪೇ ಸಂವಿಧಾನ. ಒಂದು ರಾಜ್ಯದ ಸರ್ಕಾರವು ಈ ಮುಖ್ಯ ನಿಯಮಗಳ ಅರ್ಥಾತ್ ಸಂವಿಧಾನ ಚೌಕಟ್ಟಿನಲ್ಲಿಯೇ ಕಾರ್ಯನಿರ್ವಹಿಸುತ್ತದೆ. ಹಾಗಾದರೆ ಸಂವಿಧಾನ ಎಂದರೇನು? ಸಂವಿಧಾನ ಎಂಬ ಪದಕ್ಕೆ ರಾಜ್ಯಶಾಸ್ತ್ರಜ್ಞರಲ್ಲಿ ಒಮ್ಮತ ಅಭಿಪ್ರಾಯವಿಲ್ಲ. ಯಾಕೆ ಹೀಗೆ ಅಂತ ಕೇಳಿದರೆ, ವಿಶ್ವದ ಎಲ್ಲ ರಾಜ್ಯದ ರಾಜ್ಯಗಳಲ್ಲಿ ಸರ್ಕಾರಗಳು ಏಕ ಪ್ರಕಾರ ಏಕ ಪ್ರಕಾರದ ತತ್ವಗಳ ಮೇಲೆ ರೂಪುಗೊಂಡಿರುವ ಗೊಂಡಿರುವುದು ಗೊಂಡಿರುವುದಿಲ್ಲ ಏಕ ಪ್ರಕಾರ ರೂಪುಗೊಂಡಿರುವುದಿಲ್ಲ. ಹಾಗಾಗಿ ಪ್ರತಿಯೊಂದು ರಾಜ್ಯವು ತಮ್ಮ ತಮ್ಮದೇ ಆದ ಆಶೆ ಆಶೋತ್ತರಗಳಿಗೆ ಅನುಗುಣವಾಗಿ ರೂಪ ತಳೆದಿದೆ. ಸಂವಿಧಾನದ ಅರ್ಥ, ಸ್ವಭಾವದ ಬಗ್ಗೆ ವಿವಿಧ ರಾಜ್ಯಶಾಸ್ತ್ರಜ್ಞರು ವ್ಯಕ್ತಪಡಿಸಿರುವ ವ್ಯಾಖ್ಯಾನಗಳು ಹೀಗಿವೆ. ಅದರ ಮೊದಲನೇ ವ್ಯಾಖ್ಯಾನ ಏನಂದರೆ, Professor K C V K C Weir ಇವರ ಪ್ರಕಾರ ರಾಜ್ಯಗಳ ವಿವಿಧ ಅಂಗಗಳ ಸಂಘಟನೆ ಮತ್ತು ರಾಜ್ಯದ ಸಮಗ್ರ ವ್ಯವಸ್ಥೆಗೆ ಸಂಬಂಧಿಸಿದ ನಿಯಮಗಳ ಒಟ್ಟು ಸಮುದಾಯವೇ ಸಂವಿಧಾನ. ಪ್ರೊಫೆಸರ್ ಪೂಲ್ ಸೇ ರವರ ಪ್ರಕಾರ ಸಂವಿಧಾನ ತತ್ವಗಳು ಹಾಗೂ ನಿಯಮಗಳ ಸಂಕಲನವಾಗಿದ್ದು, ಈ ಪ್ರಕಾರವೇ ಸರ್ಕಾರವು ಅಧಿಕಾರ ಹಾಗೂ ಹಕ್ಕುಗಳನ್ನು ಹೊಂದಿರುತ್ತದೆ ಮತ್ತು ಚಲಾಯಿಸಲ್ಪಡುತ್ತದೆ. ಲಾರ್ಡ್ ಬ್ರೈಸ್ ರವರ ಪ್ರಕಾರ ವ್ಯವಸ್ಥಿತ ಜೀವನಕ್ಕೆ ಅಗತ್ಯವಾದ ರೂಢಿ, ಪದ್ಧತಿ, ನಡಾವಳಿ ಮತ್ತು ಕಾನೂನುಗಳೇ ಸಂವಿಧಾನ. ಪ್ರೊಫೆಸರ್ ಗಿಲ್ಕ್ರಿಸ್ಟರ ಪ್ರಕಾರ ಸಂವಿಧಾನವು ನಿಯಮ ಅಥವಾ ಕಾನೂನುಗಳ ಸಂಕಲನವಾಗಿದ್ದು, ಇದು ಸರ್ಕಾರದ ಸಂಘಟನೆ, ಸರ್ಕಾರದ ವಿವಿಧ ಸಂಸ್ಥೆಗಳ ನಡುವಿನ ಅಧಿಕಾರ ಹಂಚಿಕೆಯನ್ನು ವಿವರಿಸುವ ಲಿಖಿತ ಅಥವಾ ಅಲಿಖಿತ ತತ್ವಗಳಾಗಿವೆ. ಹರ್ಮನ್ ಪೈನರ್ ರವರ ಪ್ರಕಾರ ರಾಜ್ಯದ ಆಡಳಿತಕ್ಕೆ ಸಂಬಂಧಿಸಿದಂತೆ ಹೊಂದಿರುವ ವಿಷಯಗಳ ವಿವರಣೆಯೇ ಸಂವಿಧಾನ. ಈ ಮೇಲಿನ ಎಲ್ಲ ವ್ಯಾಖ್ಯಾನಗಳನ್ನು ನೋಡಲಾಗಿ ಅವುಗಳ ಅರ್ಥದ ಬಗ್ಗೆ ಈ ಕೆಳಕಂಡ ತೀರ್ಮಾನಕ್ಕೆ ನಾವುಗಳು ಬರಬಹುದಾಗಿದೆ.
ಸಂವಿಧಾನವು ರಾಜ್ಯದ ಮೂಲಭೂತವಾದ ಕಾನೂನು. ಇದು ಸರ್ಕಾರದ ಏಕಾತ್ಮಕ ಅಥವಾ ಸಂಯುಕ್ತಾತ್ಮಕ ರಚನೆಯನ್ನು ಒಳಗೊಂಡಿದೆ. ಉದಾಹರಣೆಗೆ, ಬ್ರಿಟನ್ ಏಕಾತ್ಮಕ ಸರ್ಕಾರ ಪದ್ಧತಿಯನ್ನು ಹೊಂದಿದ್ದರೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಈ ಪದ್ಧತಿಯನ್ನು ಒಳಗೊಂಡಿದೆ. ಇದು ಸರ್ ಸಂಸದೀಯ ಅಥವಾ ಅಧ್ಯಕ್ಷೀಯ ಮಾದರಿಯ ಸರ್ಕಾರ ಪದ್ಧತಿ ಸ್ವಭಾವದ್ದಾಗಿರುತ್ತದೆ. ಅಂದರೆ ಪಾರ್ಲಿಮೆಂಟರಿ ಅಥವಾ ಪ್ರೆಸಿಡೆನ್ಸಿಯಲ್ ಗವರ್ಮೆಂಟ್ಸ್ ಅಂತೇಳಿ. ಉದಾಹರಣೆಗೆ, ಬ್ರಿಟನ್ ಸಂಸದೀಯ ಪದ್ಧತಿಯ ಸರ್ಕಾರವಾದರೆ ಅಮೆರಿಕ ಸಂಯುಕ್ತ ಸಂಸ್ಥಾನ ಅಧ್ಯಕ್ಷೀಯ ಮಾದರಿಯ ಪದ್ಧತಿಯ ಸರ್ಕಾರವಾಗಿದೆ. ಇದು ಸರ್ಕಾರದ ವಿವಿಧ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಅಧಿಕಾರ ಮತ್ತು ಕಾರ್ಯವನ್ನು ವಿವರಿಸುತ್ತದೆ. ಸಂವಿಧಾನವು ನಾಗರಿಕರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುತ್ತದೆ. ಸಂವಿಧಾನವು ಲಿಖಿತವಾದ ಮೂಲಭೂತ ಕಾನೂನುಗಳನ್ನು ಹೊಂದಿರಬಹುದಾಗಿದೆ ಅಥವಾ ಅಲಿಖಿತವಾದ ರೂಢಿ ನಡಾವಳಿ ಪದ್ಧತಿಗಳನ್ನು ಹೊಂದಿರಬಹುದಾಗಿದೆ. ಒಂದೇ ದಾಖಲೆಯಲ್ಲಿರಬಹುದಾಗಿದೆ ಅಥವಾ ಹಲವು ದಾಖಲೆಗಳನ್ನು ಒಳಗೊಂಡಿರಬಹುದಾಗಿದೆ. ಇದು ಜನರ ಹಕ್ಕು ಬಾಧ್ಯತೆಗಳು ಮತ್ತು ಜನರಿಗೆ ಹಾಗೂ ಸರ್ಕಾರಕ್ಕೂ ನಡುವೆ ಇರಬೇಕಾದ ಸಂಬಂಧಗಳ ಕುರಿತಾದ ನಿಯಮ ಕಾನೂನುಗಳ ಗುಂಪಾಗಿದೆ. ಹಾಗಾದರೆ ನಾವೀಗ ಸಂವಿಧಾನ ವರ್ಗೀಕರಣ ನೋಡುವ. ಸಾಮಾನ್ಯವಾಗಿ ಸಂವಿಧಾನದ ಸ್ವರೂಪವನ್ನು ಆಧರಿಸಿ ಈ ಕೆಳಕಂಡಂತೆ ನಾವು ವರ್ಗೀಕರಿಸಬಹುದಾಗಿದೆ. ಸಂವಿಧಾನಗಳಲ್ಲಿ ಲಿಖಿತ ಮತ್ತು ಅಲಿಖಿತ ಸಂವಿಧಾನ ಅಂತ ನೋಡ್ತೇವೆ. ಸರ್ಕಾರ ರಚನೆ, ಅಧಿಕಾರ, ಮೂಲತತ್ವಗಳು, ಜನರ ಹಕ್ಕು ಬಾಧ್ಯತೆಗಳು, ಜನರಿಗೂ ಮತ್ತು ಸರ್ಕಾರಕ್ಕೂ ನಡುವೆ ಇರಬಹುದಾದ ಸಂಬಂಧ ಇವೇ ಮೊದಲಾದವುಗಳ ಬಗ್ಗೆ ಇರುವ ಮೂಲಭೂತ ನಿಯಮಗಳು ಲಿಖಿತವಾಗಿದ್ದು ದಾಖಲೆಗಳಲ್ಲಿ ಇದ್ದರೆ ಅಂತಹ ದಾಖಲೆಗಳ ಸಮೂಹವನ್ನು ಲಿಖಿತ ಸಂವಿಧಾನ ಎಂದು ಕರೆಯಲಾಗುತ್ತದೆ. ಈ ಈ ರೀತಿಯ ಸಂವಿಧಾನಗಳು ನಮ್ಮ ಪ್ರಪಂಚದಲ್ಲಿ ಭಾರತ, ಅಮೆರಿಕ ಸಂಯುಕ್ತ ಸಂಸ್ಥಾನ, ಫ್ರಾನ್ಸ್, ಸ್ವಿಟ್ಜರ್ಲ್ಯಾಂಡ್ ಮೊದಲಾದ ರಾಜ್ಯಗಳಲ್ಲಿ ಇದನ್ನು ಅಳವಡಿಸಿಕೊಳ್ಳಲಾಗಿದೆ. ಅಲಿಖಿತ ಸಂವಿಧಾನ ಎಂದರೆ ರಚನೆ, ಅಧಿಕಾರ, ಮೂಲತತ್ವಗಳು ಒಂದು ಅಥವಾ ಹಲವು ದಾಖಲೆಗಳಲ್ಲಿ ಇರದೆ ರೂಢಿ ನಡಾವಳಿ ಪದ್ಧತಿಗಳ ಒಂದು ಗುಂಪಾಗಿರುತ್ತದೆ. ಅಂತಹ ರಾಜ್ಯದ ವ್ಯವಸ್ಥೆಯ ಪ್ರಮುಖ ನಿಯಮಗಳು ರೂಢಿ, ಪದ್ಧತಿ, ನಡಾವಳಿ, ವಾಡಿಕೆ, ನ್ಯಾಯಾಲಯಗಳ ತೀರ್ಪುಗಳಾಗಿರುತ್ತವೆ. ಇದನ್ನು ಸಾಮಾನ್ಯವಾಗಿ ಸಂವಿಧಾನದ ನಡಾವಳಿ ಎಂದು ಕರೆಯಲಾಗುತ್ತದೆ. ಉದಾಹರಣೆ, ಬ್ರಿಟನ್ ಸಂವಿಧಾನ ಅಲಿಖಿತ ಸಂವಿಧಾನ ಹೊಂದಿದೆ ಎಂದು ಹೇಳಬಹುದು.
ಸಂವಿಧಾನ ಇನ್ನೊಂದು ವಿಧ ಯಾವುದು ಅಂದರೆ ನಮ್ಯ ಮತ್ತು ಅನಮ್ಯ ಸಂವಿಧಾನ. ಸಂವಿಧಾನದ ಎಲ್ಲ ನಿಯಮಗಳಿಗೆ ತಿದ್ದುಪಡಿ ಮಾಡುವಾಗ ಅನುಸರಿಸಬೇಕಾದ ಕ್ರಮ ವಿಧಾನ ಕ್ಲಿಷ್ಟಕರ. ಸಾಮಾನ್ಯ ಶಾಸನ ಕ್ರಮವಿಧಾನದಲ್ಲಿಯೇ ತಿದ್ದುಪಡಿ ಮಾಡಲು ಸಾಧ್ಯವಿದ್ದರೆ ಅಂತಹ ಸಂವಿಧಾನವನ್ನು ನಮ್ಮ ಸಂವಿಧಾನ ಎಂದು ಕರೆಯಲಾಗುತ್ತದೆ. ಇಂಥ ಸಂವಿಧಾನವು ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಳ್ಳುವ ಗುಣವನ್ನು ಹೊಂದಿರುತ್ತದೆ ಹಾಗೂ ಅಲ್ಲಿ ಸಂವಿಧಾನಾತ್ಮಕ ಕಾನೂನು ಮತ್ತು ಸಾಮಾನ್ಯ ಕಾನೂನು ಎರಡೂ ಸಮಾನವಾದ ಸ್ಥಾನಮಾನವನ್ನು ಪಡೆದುಕೊಂಡಿರುತ್ತದೆ. ಉದಾಹರಣೆಗೆ ಬ್ರಿಟನ್ ಸಂವಿಧಾನ. ಯಾವ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಾದರೆ ವಿಶೇಷ ವಿಧಿವಿಧಾನಗಳನ್ನು ಅನುಸರಿಸಲಾಗುತ್ತದೆಯೋ ಅಂತಹ ಸಂವಿಧಾನವನ್ನು ಅನಮ್ಯ ಸಂವಿಧಾನ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಅಮೆರಿಕ ಸಂಯುಕ್ತ ಸಂಸ್ಥಾನ, ಸ್ವಿಟ್ಜರ್ಲ್ಯಾಂಡ್ ಮೊದಲಾದ ರಾಜ್ಯಗಳು. ಸಂವಿಧಾನದ ಮೂರನೇ ರೂಪ ಏಕಾತ್ಮಕ ಸಂಯುಕ್ತಾತ್ಮಕ ಸಂವಿಧಾನ. ಆಧುನಿಕ ರಾಜ್ಯವು ಪರಮಾಧಿಕಾರವನ್ನು ಚಲಾಯಿಸುವ ಆಧಾರದ ಮೇಲೆ ಏಕಾತ್ಮಕ ಮತ್ತು ಸಂಯುಕ್ತಾತ್ಮಕ ಸಂವಿಧಾನವೆಂದು ವರ್ಗೀಕರಿಸಲಾಗುತ್ತದೆ. ಏಕಾತ್ಮಕ ಸಂವಿಧಾನದಲ್ಲಿ ಸಾಮಾನ್ಯ ಸರ್ಕಾರದ ಅಧಿಕಾರವೆಲ್ಲವೂ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಸಂಯುಕ್ತ ಸಂವಿಧಾನದಲ್ಲಿ ಸಾಮಾನ್ಯವಾಗಿ ಸರ್ಕಾರದ ಅಧಿಕಾರ ವಿಕೇಂದ್ರೀಕೃತವಾಗಿರುತ್ತದೆ. ಸಂವಿಧಾನಾತ್ಮಕವಾದ ನಮ್ಮ ನಾವು ಸಂವಿಧಾನಾತ್ಮಕವಾದ ಬಗ್ಗೆ ಪ್ರಸ್ತಾಪಿಸುವಾಗ ಸರ್ಕಾರದ ಅಧಿಕಾರದ ಚಲಾವಣೆ ಗಮನಿಸಬೇಕಾಗುತ್ತದೆ. ಅಂದರೆ ಸರ್ಕಾರವು ಸಂವಿಧಾನ ಅಳವಡಿಸಿರುವ ನಿಯಮಗಳಿಗೆ ಅನುಗುಣವಾಗಿ ನಡೆಯಬೇಕಾಗುತ್ತದೆ. ಸಂವಿಧಾನವೇ ಇಲ್ಲದಿದ್ದಂತಹ ರಾಜ್ಯಗಳಲ್ಲಿ ನಿಯಮಗಳು ಇದ್ದರೂ ಇವುಗಳಿಗೆ ಸ್ಥಿರತೆ ಇರುವುದಿಲ್ಲ. ನಿಯಮಗಳು ಆಗಿಂದಾಗ್ಗೆ ಬದಲಾಗುತ್ತಿರುತ್ತವೆ. ಫ್ರೆಡರಿಕ್ ಅವರ ಪ್ರಕಾರ ಸಂವಿಧಾನಾತ್ಮಕವಾದವು ಸರ್ಕಾರದ ಅಂಗಗಳಲ್ಲಿ ಅಧಿಕಾರದ ಹಂಚಿಕೆಯ ದ್ಯೋತಕವಾಗಿದೆ ಎಂದಿದ್ದಾರೆ. ಗ್ರೀಕರ ನಂತರ ರೋಮನ್ನರ ಕಾಲದಲ್ಲಿ ನಗರ ರಾಜ್ಯಕ್ಕೆ ಸ್ಥಾನವನ್ನು ನೀಡಲಾಗಲಿಲ್ಲ. ರೋಮನ್ನರ ಚಕ್ರಾಧಿಪತ್ಯ ಮಹತ್ವ ಕೊಟ್ಟಿದ್ದರು. ರೋಮನ್ ಚಕ್ರಾಧಿಪತ್ಯ ಅಂತ್ಯಗೊಂಡ ತರುವಾಯ ಜಮೀನ್ದಾರಿ ಪದ್ಧತಿ ಆಳ್ವಿಕೆಗೆ ಅಸ್ತಿತ್ವಕ್ಕೆ ಬಂದಿತು. ಕೆಲವೇ ಕೆಲವು ಜಮೀನ್ದಾರರು ಅಧಿಕಾರಕ್ಕೆ ಬಂದು ತಮ್ಮ ಹಿಡಿತವನ್ನು ಸಂಸ್ಥ ಸಂಸ್ಥಾಪಿಸಲು ಪ್ರಯತ್ನಿಸಿದರು. ಆದರೆ ಯುರೋಪಿನಲ್ಲಾದ ಪುನರುಜ್ಜೀವನ ಚಳವಳಿಯು ಜನಸಾಮಾನ್ಯರಲ್ಲಿ ರಾಜಕೀಯ ಸ್ಥಾನದ ರಾಜಕೀಯ ಜ್ಞಾನದ ಬೆಳವಣಿಗೆಗೆ ಸಹಕಾರಿಯಾಯಿತು. ಸಂವಿಧಾನಾತ್ಮಕವಾದದ ಯಶಸ್ಸಿಗೆ ಅಗತ್ಯವಾದ ಅಂಶಗಳು ಯಾವುವು ಅಂದರೆ ಹಕ್ಕು ಮತ್ತು ಸ್ವಾತಂತ್ರ್ಯ, ಸಂವಿಧಾನಾತ್ಮಕ ವ್ಯಾಪ್ತಿ, ಸ್ವತಂತ್ರ ನ್ಯಾಯಾಂಗ, ಅಧಿಕಾರ ವಿಕೇಂದ್ರೀಕರಣ. ಸಂವಿಧಾನಾತ್ಮಕವಾದ ಸಮಸ್ಯೆಗೆ ಕಾರಣ ಏನಪ್ಪ ಅಂದರೆ ಯುದ್ಧ, ತುರ್ತು ಪರಿಸ್ಥಿತಿ ಘೋಷಣೆ, ವಿಶೇಷ ಅಧಿಕಾರ ಹೊಂದಿರುವುದು, ಅಧಿಕಾರಶಾಹಿ ಅಥವಾ ನಿರಂಕುಶವಾದ. ಅಧಿಕಾರಶಾಹಿತ್ವ ಹಾಗೂ ನಿರಂಕುಶವಾದದ ಬೆಳವಣಿಗೆಯು ಸಹ ಸಂವಿಧಾನಾತ್ಮಕ ವಾದದ ಯಶಸ್ಸಿಗೆ ಅಡ್ಡಿಯನ್ನುಂಟು ಮಾಡುತ್ತದೆ. ಹೀಗಾಗಿ ಸಂವಿಧಾನಾತ್ಮಕವಾದವು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತದೆ. ಸಂವಿಧಾನಾತ್ಮಕವಾದದ ಮೊದಲ ವೈರಿ ಎಂದರೆ ಸರ್ವಾಧಿಕಾರತ್ವಕ್ಕೆ ಹಾಗೂ ಅಧಿಕಾರಶಾಹಿ ಎಂದೇ ಹೇಳಬಹುದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ನಿಮಗೆ ಸಂವಿಧಾನದ ಬಗ್ಗೆ ನಾಲ್ಕನೇ ಸಂಚಿಕೆ ತಂದಿದ್ದೇನೆ. ನಿಧಾನವಾಗಿ ಅಭ್ಯಾಸ ಮಾಡಿಕೊಳ್ಳಿ. ನನ್ನದೊಂದು ಪ್ರಯತ್ನ ಮಾತ್ರ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.